ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಶ್ರೀಗಂಧದ ಕೃಷಿಯ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇದನ್ನು ನಾನು ಈ ಗಿಡ ಈ ಗಂಧ ಶ್ರೀಗಂಧದ ಗಿಡದ ಮಹತ್ವ, ಬೆಳೆಸುವ ರೀತಿ, ಬೇಕಾದಂತಹ ಹವಾಗುಣ, ಮಣ್ಣು, ನೀರಿನ ಪೂರೈಕೆ, ಬಿಸಿಲು, ತಗಲಬಹುದಾದಂತಹ ಒಟ್ಟು ಖರ್ಚು, ಗಳಿಸಬಹುದಾದಂತಹ ಆರ್ಥಿಕ ಲಾಭಗಳು, ರೋಗ ರುಜಿನಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒಳ ಒದಗಿಸಲಿದ್ದು, ವಿಷಯ ಆರಂಭಿಸುವ ಮೊದಲು ಕೃಷಿ ಪ್ರಿಯರಾದ ತಾವೆಲ್ಲರೂ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮೊಂದಿಗೆ ಸಹಕರಿಸುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಬರೋದಾದ್ರೆ, ಈ ಶ್ರೀಗಂಧದ ಕೃಷಿಯನ್ನು ಮಾಡಲು ಮತ್ತೆ ಮರ ಕಡಿಯಲು ಎರಡು ಸಾವಿರದ ಇಸವಿಗಿಂತ ಮೊದಲು ಸರ್ಕಾರಗಳಿಂದ ಅನುಮತಿ ದೊರೆಯುತ್ತಿರಲಿಲ್ಲವಾದ್ರಿಂದ ಇದನ್ನು ಯಾರು ಬೆಳೆಸ್ತಿರಲಿಲ್ಲ. ಕಾಡಿನಲ್ಲಿದ್ದ ಗಿಡಗಳನ್ನು ಕಡಿದು ಉಪಯೋಗಿಸಿದ್ರಿಂದ ಇದರ ಸಂತತಿಯು ನಶಿಸುವ ನಶಿಸಲು ಆರಂಭವಾದಾಗ ಎಚ್ಚೆತ್ತುಕೊಂಡ ನಮ್ಮ ಸರ್ಕಾರಗಳು ಸಾರ್ವಜನಿಕರಿಗೆ ಈ ಗಿಡವನ್ನು ಬೆಳೆಸಲು ಮತ್ತೆ ಅದರ ಕಟಾವು ಮಾಡಲು ಅನುಮತಿ ಕೊಟ್ಟಿತು. ಆದರೆ ಮರಗಳನ್ನು ಕಡಿಯುವ ಸಂದರ್ಭಗಳಲ್ಲಿ ಸರ್ಕಾರದ ಸಂಬಂಧಿಸಿದ ಅಧಿಕಾರಿಗಳಿಗೆ ತಿಳಿಸಿ ಅನುಮತಿ ಪಡೆಯಬೇಕಾಗ್ತದೆ. ಒಂದು ಕಾಲದಲ್ಲಿ ಕರ್ನಾಟಕವನ್ನು ಶ್ರೀಗಂಧದ ನಾಡು ಎಂದು ಕರೆಯಲಾಗ್ತಿತ್ತು. ಅಂದ್ರೆ ಕರ್ನಾಟಕದಲ್ಲಿ ಅಷ್ಟು ಪ್ರಮಾಣದ ಶ್ರೀಗಂಧವನ್ನು ನಾವು ನೋಡಲಿಕ್ಕೆ ಸಿಕ್ತಿತ್ತು. ಈ ಮರಗಳನ್ನು ಕರ್ನಾಟಕದಲ್ಲ ಅಲ್ಲದೆ ತಮಿಳುನಾಡು, ಕೇರಳ ನಂತಹ ದಕ್ಷಿಣ ರಾಜ್ಯಗಳಲ್ಲಿ ಹೇರಳವಾಗಿ ಕಾಣಸಿಕ್ತಿತ್ತು. ಆದರೆ ಇಂದು ಉತ್ತರ ರಾಜ್ಯಗಳಲ್ಲಿಯೂ ಯಶಸ್ವಿಯಾಗಿ ಬೆಳೆಸಿಕೊಳ್ಳಲಾಗ್ತದೆ. ಇದೊಂದು ಅಂತಾರಾಷ್ಟ್ರೀಯ ಮಟ್ಟದ ಹೆಚ್ಚು ಹೆಸರು ಗಳಿಸಿರುವ ಮತ್ತೆ ಬಹು ಬೇಡಿಕೆ ಇರುವ ಮರವಾಗಿದ್ದು, ಸಾಧಾರಣ ಒಂದು ಕೆಜಿ ಗಂಧದ ಮರಕ್ಕೆ ಸುಮಾರು ಎಂಟು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ ಬೆಲೆ ಇದ್ದು, ಬೇಡಿಕೆಗೆ ತಕ್ಕಂತೆ ಲಭ್ಯತೆ ಇಲ್ಲದಿರುವುದರಿಂದ ಇದನ್ನು ಬೆಳೆಸಿಕೊಂಡರೆ ಮುಂದಿನ ದಿನಗಳಲ್ಲಿ, ಅಂದರೆ ಮುಂದಿನ ವರ್ಷಗಳಲ್ಲಿ ಖಂಡಿತವಾಗಿಯೂ ಹೆಚ್ಚಿನ ಲಾಭ ನಾವು ಗಳಿಸಿಕೊಳ್ಬಹುದಾಗಿದೆ. ಇದೊಂದು ಕಾಡು ಜಾತಿಗೆ ಸೇರಿದ ಮರವಾದುದರಿಂದ ಬೆಳೆಸುವುದು ಅಷ್ಟೇನು ಕಷ್ಟಕರವಲ್ಲದಾಗಿದೆ. ಇದನ್ನು ಬೆಳೆಸುವುದರ ಬಗ್ಗೆ ಹೇಳುವುದಾದ್ರೆ, ಇದರ ಗಿಡಗಳನ್ನು ಬೀಜಗಳಿಂದ ತಯಾರಿಸಲಾಗ್ತದೆ. ಈ ಗಿಡಗಳು ಪರಾವಲಂಬಿ ಗಿಡಗಳಾಗಿದ್ದರಿಂದ ತಮಗೆ ಬೇಕಾದಂತಹ ಸಾರ್ವ ಸಾರಜನಕವನ್ನು ಈ ಗಿಡಗಳು ಗಿಡಗಳ ಬೇರುಗಳು ತಯಾರಿಸಿಕೊಳ್ಳದ ಕಾರಣ ಈ ಗಿಡಗಳಿಗೆ ಒಟ್ಟಿಗೆ ಯಾವುದಾದರೊಂದು ಚಿಕ್ಕ ಗಿಡವನ್ನು ನೆಡಬೇಕಾಗ್ತದೆ. ಸಾಮಾನ್ಯವಾಗಿ ತೊಗರಿಬೇಳೆ ಗಿಡವನ್ನು ಬೆಳೆಸಿಕೊಳ್ಳಲಾಗ್ತದೆ. ಈ ಗಿಡಗಳನ್ನು ಮುಖ್ಯವಾಗಿ ನಾವು ಸಮೀಪದ ಸರ್ಕಾರಿ ಈ ನರ್ಸರಿಗಳಿಂದ ರಿಯಾಯಿತಿ ದರದಲ್ಲಿ ಕೇವಲ ಒಂದು ಹತ್ತು ಹದಿನೈದು ರೂಪಾಯಿಗಳ ಬೆಲೆಗೆ ಖರೀದಿಸಬಹುದಾಗಿದೆ. ಈ ಗಿಡಗಳನ್ನು ಮಳೆಗಾಲದ ಆರಂಭದಲ್ಲಿ ನಾಟಿ ಮಾಡಿಕೊಂಡ್ರೆ ಉತ್ತಮವಾಗಿದ್ದು, ಮಳೆಗಾಲ ಮುಗಿಯುವುದರೊಳಗೆ ಒಂದು ಹಂತಕ್ಕೆ ಬೆಳೆದುಕೊಳ್ಳುತ್ತವೆ. ಮೊದಲ ಒಂದೆರಡು ವರ್ಷಗಳ ಕಾಲ ಬೇಸಿಗೆಯಲ್ಲಿ, ಅಂದರೆ ಕಡು ಬೇಸಿಗೆಯಲ್ಲಿ ಸ್ವಲ್ಪ ಪ್ರಮಾಣದ ನೀರು ಒದಗಿಸಬೇಕಾಗ್ತದೆ. ಇದಕ್ಕೆ ಸೂರ್ಯನ ಬಿಸಿಲು ಬಹು ಮುಖ್ಯವಾಗಿದ್ದು, ನೆರಳು ಪ್ರದೇಶದಲ್ಲಿ ಇದನ್ನು ಬೆಳೆಸಲು ಸಾಧ್ಯವಾಗುವುದಿಲ್ಲ. ಗಿಡಗಳ ನಡುವಿನ ಅಂತರದ ಬಗ್ಗೆ ಹೇಳುವುದಾದ್ರೆ, ಗಿಡದಿಂದ ಗಿಡಕ್ಕೆ ಹತ್ತು ಅಡಿ ಮತ್ತೆ ಸಾಲಿನಿಂದ ಸಾಲಿಗೆ ಸುಮಾರು ಹನ್ನೆರಡು ಅಡಿ ಅಂತರ ಬೇಕಾಗ್ತದೆ. ಈ ಅಂತರವನ್ನು ಕಾಯ್ದುಕೊಂಡು ಎಕರೆಗೆ ಸಾಧಾರಣ ಒಂದು ಇನ್ನೂರು ಗಿಡವನ್ನು ನಾವು ಸುಲಭವಾಗಿ ನೆಡಬಹುದಾಗಿದೆ. ಸುಮಾರು ಒಂದು ಒಂದೂವರೆ ಅಡಿ ಉದ್ದ, ಒಂದೂವರೆ ಅಡಿ ಅಗಲ ಮತ್ತೆ ಒಂದೂವರೆ ಅಡಿ ಆಳದ ಹೊಂಡ ಮಾಡಿಕೊಂಡು ಹಳೆ ಹಟ್ಟಿ ಗೊಬ್ಬರವನ್ನು ಹಾಕಿಕೊಂಡು ನಾಟಿ ಮಾಡುವುದು ಉತ್ತಮವಾಗುತ್ತದೆ. ಈ ಗಿಡಗಳು ಸಾಧಾರಣ ಒಂದು ಎಂಟು ವರ್ಷ ಪ್ರಾಯಕ್ಕೆ ಬಂದ ನಂತರ ಬೇರು ಮತ್ತೆ ಕಾಂಡದ ತಿರುಳಿನಲ್ಲಿ ಪರಿಮಳದ ಅಂಶ ಆರಂಭ ಆಗ್ತದೆ. ಆದರೆ ಕಟಾವಿಗೆ ಸಿದ್ಧಕೊಳ್ಬೇಕಾದ್ರೆ ಕನಿಷ್ಠ ಒಂದು ಒಂದು ಹದಿನೈದು ವರ್ಷ ಕಾಯಿಲೆ ಬೇಕಾಗ್ತದೆ. ಎಲ್ಲವನ್ನು ಸರಿಯಾಗಿ ನಿಭಾಯಿಸಿಕೊಂಡ್ರೆ ಸಾಧಾರಣ ಹದಿನೈದು ವರ್ಷ ಮೇಲ್ಪಟ್ಟ ಮರದಲ್ಲಿ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಕೆಜಿಯ ಉತ್ಪನ್ನ ಸಿಗುವಂತಾಗ್ತದೆ. ಅಂದರೆ ಒಂದು ಮರ ಸರಿಸುಮಾರು ಒಂದು ಎರಡು ಲಕ್ಷ ರೂಪಾಯಿ ಬೆಲೆ ಬಾಳುವಂತಾಗ್ತದೆ. ಇದು ಶ್ರೀಗಂಧ ಗಿಡದ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಅಥವಾ ಈ ಮಾಹಿತಿಯಲ್ಲಿ ಯಾವುದಾದರೂ ಸಂದೇಹವಿದ್ದಲ್ಲಿ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಕೇಳಿದ್ರೆ ಹೆಚ್ಚಿನ ಮಾಹಿತಿಯನ್ನು ಖಂಡಿತವಾಗಿ ಒದಗಿಸಲಾಗುವುದು. ಈ ವಿಡಿಯೋ ಆಲಿಸಿದ್ದಕ್ಕೆ ನಿಮಗೆ ತುಂಬಾನೇ ಧನ್ಯವಾದಗಳು. Thank you, thank you very much.